ನಿಮ್ಮ ಹೆಸರು ಸರ್?
ಸಿದ್ದಪ್ಪ.
ಯಾವ ಊರು ಸರ್?
ಚಿಕ್ಕಳ್ಳಿ.
ಚಿಕ್ಕಳ್ಳಿ. ಇಲ್ಲಿ ಯಾರು ಸರ್ ಈಗ ಮೈಸೂರು ಕೊಡಗು ಎಲ್ಲ ಪ್ರತಾಪ್ ಸಿಂಹ ಅಲ್ಲ ಸರ್?
ಪ್ರತಾಪ್ ಸಿಂಹ ಮೈಸೂರು, ಇಲ್ಲಿ ಶ್ರೀನಿವಾಸ ಪ್ರಸಾದ್.
ಹಾಂ ಹಾಂ, ಶ್ರೀನಿವಾಸ್ ಪ್ರಸಾದ್ ಈಗ ಹಾಲಿ MP.
ಹಾಲಿ
So ಈಗ ಅವರು ನಿಲ್ಲಲ್ಲ ಅಂದರೆ ಬೇರೆ BJPಯಿಂದ ಬೇರೆ ಕ್ಯಾಂಡಿಡೇಟ್ ನಿಲ್ಲಿಸ್ತಾರೆ.
ಅಳಿಯ ಇದ್ದಾರೆ, ಅಳಿಯನಿಗೆ ಟಿಕೆಟ್ ಕೊಟ್ಟಿಲ್ಲ, MLAದು ಕ್ಯಾನ್ಸಲಾಗಿ ಸೋತವ್ರೆ.
ಹಾಂ ಹಾಂ,
ಈ ಸಾರಿ ಕೊಟ್ಟರು ಕೊಡ್ಬೋದು, ಇಲ್ಲ ಅವ್ರು ಗೆಲ್ಲಕ್ಕಾಗಲ್ಲ ಅಂದರೆ ಫೈಟ್ ಮಾಡಿ ಇಲ್ಲಿ ಕಾಂಗ್ರೆಸ್ಗೆ ಆಪೋಸಿಟು BJP ಅವ್ರನ್ನೇ ಹಾಕ್ಬೋದು. ಲೀಡ್ರು ಒಳ್ಳೆ ಲೀಡ್ರ.
ಇಲ್ಲಿ ಯಾವ ಪಕ್ಷ ಬರ್ಬೋದು ಸರ್ ಇಲ್ಲಿ?
ಇಲ್ಲಿ ಸದ್ಯಕ್ಕೆ ನಮ್ಮ ಅನುಕೂಲವಾಗಿ ಕೊಳ್ಳೇಗಾಲ ಇದೆಲ್ಲ ಸೇರಿಸ್ಕೊಂಡ್ರೆ BJP ಹೊಡಿತು ಪಕ್ಕ.
BJP. ಇದು ಚಾಮರಾಜನಗರ ಕ್ಷೇತ್ರ ಅಂತಂದರೆ ಇದು ಇದೆಲ್ಲ ಕೊಳ್ಳೇಗಾಲ
ಎಲ್ಲ ಬೆಟ್ಟಕ್ಕಂಟ, ಚಾಮುಂಡಿ ಬೆಟ್ಟಕ್ಕಂಟ, ನಗರ ಗುಂಡ್ಲುಪೇಟೆ ಎಲ್ಲ ಸೇರಿಸ್ಕೊಂಡು BJPನೇ.
BJP ಬರುತ್ತೆ. ಈ ಕಡೆ ಮೈಸೂರಿಗೆ ಸೇರ್ಕೊಂಡ್ರೆ ಇದು ಪ್ರತಾಪ್ ಸಿಂಹದು, ನಿಮ್ಮದು ಚಾಮರಾಜನಗರ.
ಪ್ರತಾಪ್ ಸಿಂಹ. ಚಾಮರಾಜ.
ಸೊ ಈಗ ಸೆಂಟ್ರಲಲ್ಲಿ ಮೋದಿ ಇದ್ದಾರೆ.
ಮೋದಿನೇ ನೆಕ್ಸ್ಟು ಮೋದಿನೇ.
ಬೇರೆ ಕ್ಯಾಂಡಿಡೇಟ್ ಏನಾದರೂ ಅಥವಾ ಈಗ ಮಲ್ಲಿಕಾರ್ಜುನ ಖರ್ಗೆ ಅವರು ಇದ್ದಾರೆ
ಖರ್ಗೆ ಅವರು ಸಿದ್ದರಾಮಯ್ಯ CMನವರು ಹೇಳ್ಬಿಟ್ಟಿದಾರಲ್ಲ, ರಾಹುಲ್ ಗಾಂಧಿ ಮುಂದಿನ ಪ್ರಧಾನಿ ಅಂತ. ಕಾಂಗ್ರೆಸ್ನಲ್ಲಿ ಒಳ ಒಳಗಾಗಿ ಗಲಾಟೆ ಜಾಸ್ತಿ ಆಗಿದೆ. DK ಶಿವಕುಮಾರ್ದು, ಸಿದ್ದರಾಮಯ್ಯಂದು ಇದೆಲ್ಲ. ಇವರೆಲ್ಲ ಈ ಒಬ್ಬ CM ಹೇಳವ್ರೆ, ಇವ್ರಿಗೆ ಹೇಳವ್ರೆ, ಅಲ್ಲಿ ಹೇಳಿರೋದೆಲ್ಲ ಏನು ಸೆಂಟ್ರಲ್ಲಿ ಮೋದಿ ಇವನ್ನ ಖರ್ಗೆ ಮಾಡಬೇಕು ಅಂತ. ಅಲ್ಲಿ ಒಳಗಡೆ ಭಾರಿ ಕಚ್ಚಾಟ ಇದೆ. ಈ ಸಾರಿ 100ಕ್ಕೆ 100 BJPನೇ, ಮೋದಿನೇ ಪ್ರಧಾನಿ ನೆಕ್ಸ್ಟು.
ಅಲ್ಲ, ಈಗ ಕೆಲವರು ಹೇಳ್ತಾರಲ್ಲ ಸರ್, ಈಗ ಮೋದಿ ಅವರು ಏನು ಕೆಲಸ ಮಾಡ್ತಾ ಇಲ್ಲ, ಅದರಿಂದ ಚೇಂಜ್ ಮಾಡಿ ಬದಲಾವಣೆ ಮಾಡಿ ಕಾಂಗ್ರೆಸ್ ನಾವು ಮಾಡ್ತೀವಿ.
ಆಗಲ್ಲ, ಸಾಧ್ಯವಿಲ್ಲ. ಪ್ರಪಂಚದಲ್ಲಿ ಓದಿರೋರು ದಡ್ಡರು ಎಲ್ಲ ಇವತ್ತು ಮೋದಿ ಮಾಡಿರೋದನ್ನು ತಲೆ ಎತ್ತಿ ನೋಡೋಕೆ ಮಾಡೋರೆ. ಇನ್ನು ಯಾವ ಮಗನ ಕೆಲವು ಆಗಲ್ಲ ಮಾಡೋಕ್ಕೆ, ಯಾವ ಪಕ್ಷದವ್ರ ಕೆಲವು ಆಗಲ್ಲ. ಇವತ್ತು ಮಾಡಿರೋದನ್ನು ಸಾಧನೆನ ಇವರು 2000 ಕೊಟ್ಟು ಅಕ್ಕಿ ಕೊಟ್ಟರು, ಬಸ್ ಫ್ರೀ, ಮನೆ ಕೆಲಸನ ಅದ್ಗೇರ್ಸ್ಬಿಟ್ಟು ದೇವಸ್ಥಾನಗಳು ತಾವು ರೂಟಿ ಹೊಡ್ಕೊಂಡು ಹೆಂಗಸ್ಗಳು ಮನೆ ಕೆಲಸ ಬಿಟ್ಟು ಇಟ್ಟು ಮಾಡಿತ್ತೆ ಗಂಡಿರ್ಗ ನೂರಾರು ತರ್ಕ ಹೋಗೋರ. ಇದೆಲ್ಲ ಭಾರಿ ಮೋಸ. ಪಾಕಿಸ್ತಾನದಂಗೆ ನಮ್ಮ ದೇಶನ ದಿವಾಳಿ ಮಾಡೋಕ್ಕೆ ಇವ್ರು ಮಾಡಿರೋದು ಈಗ CM DK Shivakumar ಇವರೆಲ್ಲ. ನೆಕ್ಸ್ಟು ಬರೋಕ್ಕೆ ಚಾನ್ಸ್ ಇಲ್ಲ ಇವರು. ಇದೇ ಕನಸು ಇವ್ರದ್ದು. ಇದಾದಮೇಲೆ ಲೋಕಸಭಾ ಆದಮೇಲೆ ಇವ್ರದ್ದು ಕೊಡೋದು ನೋಡೋಕೆ ಸುಮ್ಮನೆ ಪವರ ಇವ್ರ ತಾಕತ್ತು ನೋಡ್ತೀವಿ, ಕೊಡಲಿ. ಪ್ರಿಂಟ್ ಮಾಡಕ್ಕೆ ಮಾಡಿ ಮಿಷಿನ್ ಮಡ್ಗವ್ರ ಕೊಡೋಕ್ಕೆ ದುಡ್ಡು, KB free. ಅದು ಓದಿ ಎಜುಕೇಷನ್ ಮಾಡಿ ಬಿಟ್ಟಿರೋರಿಗೆ ದುಡ್ಡು ಸಂಬಳ. ಕಳ್ಳಾಯ್ತೀನಿ ನಾನು ಗೇಯಲ್ಲ, ಗೌರ್ಮೆಂಟ್ ಸೌಲಭ್ಯ ಬತ್ತೆ ಕೂತಿರ್ತೀನಿ ಉಣ್ಕೊಂಡು. ದೇಶ ರೂಟಿಯಾಗಿ ಪಾಕಿಸ್ತಾನ ಶ್ರೀಲಂಕಂಗೆ ಹೇಳ್ದೆ ಕೇಳದೆ ಹೋಗ್ಬೇಕಾಯ್ತ. ಅಲ್ಲಿ ಆದ ನೋಡಿ ಪಾಕಿಸ್ತಾನದಲ್ಲಿ ಅರೆಸ್ಟ್ ಮಾಡಿದ್ರು ನೋಡಿ ಸರ್, ಆ ಥರ ಆಯ್ತು. ಇಲ್ಲಿ ಪ್ರಧಾನಿ ಹಂಗಿಲ್ಲ, ಅವ್ನಿಗೆ ಹೆಂಡ್ತಿ ಇಲ್ಲ ಮಕ್ಕಿಲ್ಲ, ದೇಶಕ್ಕಾಗಿ ಸತ್ವ ಚಿಂತಿಲ್ಲ. ಅವ್ನು ಮಾಡ್ರೋ ಸಾಧನೆ ಅವ್ನು ನಾವು ಸಾಯಾಗಂಟು ನೆನಪಿರುತ್ತೆ, ಇನ್ಯಾರೂ ಮಾಡೋಕ್ಕಾಗಲ್ಲ. ಅಯೋಧ್ಯೆ ರಾಮನ್ ಮಾಡಿದ್ರಲ್ಲ, ಅದನ್ನು ಯಾವ ಮಗನೂ ಮಾಡೋಕ್ಕಾಯ್ತಿಲ್ಲ. ಇವತ್ತು ಮೋದಿ ಮಾಡೋರಲ್ಲ ಸಾವಿರಾರು ಕೋಟಿ, ಇನ್ನು ಯಾವನ್ ಕೆಲವು ಆಗಲ್ಲ.
ಈಗ ಮಲ್ಲಿಕಾರ್ಜುನ ಖರ್ಗೆ ಅವರು ನಮ್ಮ ಕರ್ನಾಟಕದಿಂದ ಹೋಗ್ತಾರಲ್ಲ ಸರ್, ಅದರಿಂದ ನಮ್ಮ ಕರ್ನಾಟಕದಿಂದ ಏನಾದರೂ ಗೆಲ್ಲಿಸ್ಬೋದಾ?
ಕರ್ನಾಟಕದಲ್ಲಿ ಗೆಲ್ಲಿಸ್ಲಿ, ಹೊರದೇಶದಿಂದ ಬಂದು ಗೆಲ್ಲಿಸ್ಲಿ, ಕೆಲಸ ಮಾಡೋ ವ್ಯಕ್ತಿ ಆಗಬೇಕು.
ಆ ಚಾಣಕ್ಯತನ ನಮ್ಮ ಇಲ್ಲಿಯವ್ರು ಬರೋಲ್ಲ. ಇದು ಗೋರ್ ಗುಡ್ಡಾಕತ್ ಕಲ್ತವ್ರೆ ಇಲ್ಲಿ ನಮ್ಮ ಕರ್ನಾಟಕದಲ್ಲಿ. ದೊಡ್ಡ ದೊಡ್ಡ ಲಾಠಿ ಹೊಡೆದು ಕೂತ್ಕೋತಾರೆ. ಅವ್ರು ಆ ಥರ ಮಾಡಲ್ಲ. ಖರ್ಗೆ ಮಾಡ್ತಾರ, ಇವ್ರು ಮಾಡ್ತಾರ ಅನ್ನೋದಲ್ಲ, ಇವ್ರಿಗೆ ಸಿಗೋದೇ ಇಲ್ಲ ಚಾನ್ಸು. ನೆಕ್ಸ್ಟು ಇದೆ BJPನೇ. ಅವ್ರು ಇನ್ನು 2 ವರ್ಷ ಐದು ಇದ್ದಿದ್ರು ಇನ್ನು 3 ವರ್ಷ ಕಂಟಿನ್ಯೂ ಮಾಡಿ ಅಂತ ಹೈಕಮಾಂಡ್ ಎಲ್ಲ ಸೇರಿ ಅವ್ರನ್ನೇ ಬಿಡ್ತಾರೆ.
ಈಗ 26 ಪಕ್ಷಗಳು ಅವು ಒಂದಾಗಿದಾವಲ್ಲ, ಅಲ್ಲಿ ಯಾವುದೇ ಅಂಥ ಸ್ಟ್ರಾಂಗ್ ಕ್ಯಾಂಡಿಡೇಟು ಮೋದಿಗಿಲ್ವಾ ಕಾಂಪಿಟೇಟರು?
ಅವರೆಲ್ಲ ಒಂದಾದ್ರ ಅವ್ರಿಗೆ ಅವ್ರು ಯಾರು ಇನ್ನೂ 26 ಜನ ಸೇರ್ಕೊಂಡ್ರು, 40 57 ಜನ ಸೇರ್ಕೊಂಡ್ರು ಮೋದಿನ ಸೋಲ್ಸೋ ಚಾನ್ಸ್ ಇಲ್ಲ. ಅವು ಮಾಡಿರೋ ಕೆಲಸ ಎಲ್ಲಕ್ಕೂ ಇದೆ. ಆ ಪಕ್ಷದಲ್ಲೇ ಬೇಜಾರಾಗಿದೆ, ಇವರೇನು ಇಂಥ ಕೆಲಸ ಮಾಡೋಕ್ಕಾಯ್ತಿರ್ಲಿಲ್ಲ. ಗಡಿ ಭದ್ರತೆ ಇವೆಲ್ಲನೂ ಮೋದಿ ಮಾಡ್ತಾ ಇರೋದು. ನೀವು ಕಾಂಗ್ರೆಸ್ನವ್ರು ಯಾಕೆ ಮಾಡಿರಲಿಲ್ಲ? ಎಷ್ಟು ವರ್ಷ ಇದ್ರು ಅವರು? ಮಾಡಿದ್ರಾ? ಹಾಂ ಹೇಳಿ. ಮಾಡಿಲ್ಲ ಅವರು, ಮಾಡೋಕ್ಕೂ ಆಗಲ್ಲ.
ಇವರು ಕೆಲವರು ಅಂತಾರೆ ಮೋದಿಯವರು ಬರೀ ಟ್ರಾವೆಲಿಂಗೇ ಆಗೋಯ್ತು, ಆ ದೇಶ ಈ ದೇಶ ಅಂತ ಸುತ್ತೋದೇ ಆಗೋಯ್ತು.
ಟ್ರವಲಿಂಗು ಹೊರದೇಶದಲ್ಲಿ ಏನು ನಡೀತೆ, ಊರಲ್ಲಿ ಕೂತಿರ್ತೀವಿ, ನಿಮ್ಮಂಗೆ ಸುತ್ತಾಡಿದ್ರೆ ಏನು ನಡೀತೆ ಅನ್ನೋದನ್ನು ಹಾವಭಾವ ತಿಳ್ಕೊಬಂದು ಈ ನಮ್ಮ ಕರ್ನಾಟಕದಲ್ಲಿ, ನಮ್ಮ ಈ ಭಾರತದಲ್ಲಿ ಮಾಡೋದಕ್ಕೆ ಪ್ಲಾನ್ ಉಪಯೋಗಿಸ್ತವ್ರೆ. ಮೋದಿ ಸೋಕಿಗೆ ಹೋಗಿಲ್ಲ, ಹೆಂಡತಿ ಮಕ್ಕಳಿಗೆ ಗುಡ್ಡ ಮಾಡೋಕ್ಕೆ ಹೋಗಿಲ್ಲ ಅವರು. ಹೊರದೇಶದಲ್ಲಿ ನಡೆಯೋದನ್ನು ನಮ್ಮ ದೇಶದಲ್ಲಿ ಏನು ಮಾಡ್ಬೋದು ಅಂತ. ಇನ್ನೊಂದು ವರ್ಷ ಮೋದಿ ಇದ್ಬಿಟ್ಟು ಇನ್ನು 5 ವರ್ಷ ಕಂಟಿನ್ಯೂ ಇದ್ದರೆ ನಮ್ಮ ದೇಶನೇ ಬದಲಾವಣೆಗೆ ಹೋಗಿ ಒಂದೇ ನಂಬರ್ಗೆ ಹೋಗಿ ಕೂತ್ಕತ್ತೆ. ಅಮೇರಿಕಾ ಅಂತದ್ದು ತಲೆದೂಗಂಗೆ ಮಾಡೋರೆ. ಚೀನಾದವನು ಬೇರೆಯವ್ರು ಆಗಿರೋಷ್ಟೊತ್ತಿಗೆ ರೂಟಿ ಮಾಡ್ಬಿಡೋನು. ಚೀನಾನ ಎಡ್ದಕ್ಕಲ್ಲಿ ಇಟ್ಕೊ ಕೂತವನೆ ಲೆಕ್ಕಕ್ಕೆ ಮಡಿಕೊಳ್ಳದೆ. ಅಮೇರಿಕ ಎಲ್ಲ ನಂಬರ್ ಒಂದಾಗೋದು ನಮ್ಮ ಭಾರತನೇ, ಇನ್ಯಾರೂ ಮಾಡೋಕ್ಕಾಗಲ್ಲ. ಮೋದಿ ಒಬ್ಬನೇ ಇರಬೇಕು ಇನ್ನು 5 ವರ್ಷ.
ಮೋದಿಯವರು ಸ್ಮಾರ್ಟ್ ಸಿಟಿ ಅಂತ ಮಾಡ್ತೀನಿ ಅಂತಂದ್ರು, ಬಟ್ ಏನು ಯಾವ ಸ್ಮಾರ್ಟ್ ಸಿಟಿನೂ ಆಗಲಿಲ್ಲ ಅಂತ ಕಾಂಗ್ರೆಸ್ ಅವರು ಹೇಳ್ತಾರೆ.
ಈಗ ಹೇಳ್ತಾರೆ ಜನ, ಹೇಳ್ದೇಟ್ಲೆ ಮಾಡೋಕ್ಕಾಗಲ್ಲ. ಇವ್ರಿಗೆ 5 ವರ್ಷ ಆಶ್ವಾಸನೆ ಕೊಟ್ಟವ್ರು 5 ವರ್ಷ ನಡೀಸೋಕ್ಕಾಗಲ್ಲ. ಏನು ಹೇಳಿ, ಸ್ವಲ್ಪ ಸ್ವಲ್ಪ ಮಾಡ್ತಾರೆ.
ಹಂತ ಹಂತವಾಗಿ ಮಾಡ್ತಾರೆ.
ಒಂದೇ ಸಲ ಸಾವಿರಾರು ಕೋಟಿ ಎಲ್ಲಿ ಮಾಡ್ತಾರೆ? ಹಿಂಗೆ ಹಾಕ್ತಾರೆ, ಬೇರೆ ಬೇರೆ ವ್ಯವಹಾರಗಳಿಗೆ ಹಾಕ್ತಾರೆ, ಅಭಿವೃದ್ಧಿಗೆ ಹಾಕ್ತಾರೆ. ಒಳ್ಳೇದು ಕೆಟ್ಟು. ಇದು ಹೆಂಗಸರಿಗೆ ಸಿಲಿಂಡ್ರು 2000 ರೂಪಾಯಿ ಕೊಡ್ತಿದ್ರು. ಈ ರಾಜ್ಯದಲ್ಲಿ ಈಗ ರೈತರು ಕೊಡ್ತಿದ್ರು 2000 ಕಟಿಂಗ್ ಮಾಡಿದ್ರು. ಹಾಲಿನ ದರ 1.5 ರೂಪಾಯಿ ಕಟಿಂಗ್ ಮಾಡಿದ್ರು.
ಬರ ಪರಿಹಾರ.
ಗೊಬ್ಬರದ್ದು 50 ರೂಪಾಯಿ ಮೂಟೆಗೆ ಹೆಚ್ಚಿಸಿದ್ರು. ಬರ ಪರಿಹಾರ ಇಲ್ಲ. ಮೋದಿ ತಕ್ಕೆ ಹೋಗ್ಬೇಕು ಇವರು, ಬರ ಪರಿಹಾರಕ್ಕೆ ಕೇಂದ್ರಕ್ಕೆ ಹೋಗ್ಬೇಕು, ಅವನೇ ರಕ್ಷಣೆ ಮಾಡಬೇಕು ಮೋದಿ. ಇವರು ಹಣನೂ ಬರಲಿಲ್ಲ, ಇವರು ಬರ ಪರಿಹಾರ ಕೊಡೋಕೆ ಅವನೇ ಕೊಡಬೇಕು, ಇನ್ಯಾರ ಕೆಲವು ಆಗಲ್ಲ.
2000 ರೂಪಾಯಿ ನೋಟು ಬ್ಯಾನ್ ಮಾಡಿದಾರಲ್ಲ, ಅದರಿಂದ ಏನಾದ್ರು ಪ್ರಾಬ್ಲಮ್ ಆಯ್ತಾ ಅಥವಾ ಏನಾದ್ರು ಜನಗಳು?
ಏನೂ ಪ್ರಾಬ್ಲಮ್ ಇಲ್ಲ. ಕಳ್ಳರು ದುಡ್ಡು ರೂಟಿ ಹೊಡೆದಿದ್ರು ನೋಡಿ, ಆ ರೂಟಿನ ಸೀಜ್ ಮಾಡೋಕ್ಕೆ ಅವರು ಕೃಷ್ಣ ಅವತಾರ ಎತ್ತಿರೋದು ಮೋದಿ. ರಾಜಕಾರಣಿಗಳದ್ದು ಇತ್ತಲ್ಲ ಸರ್ ದುಡ್ಡು, ಆ ದುಡ್ಡೆಲ್ಲ ಔಂಸಿ ಮಡಗಕ್ಕೆ ಕೃಷ್ಣ ಅವತಾರ ಎತ್ತಿರೋದು ಮೋದಿ. ಅದು ಪಕ್ಕ ಮಾಡೋರು ಸರಿ. ಅದು ನಮ್ಮ ಬಡವ್ರಿಗೆ ಯಾರಿಗೂ ತೊಂದರೆ ಕೊಟ್ಟಿಲ್ಲ. ಶ್ರೀಮಂತರಿಗೆ, ಕೋಟ್ಯಾಧಿಪತಿಗಳಿಗೆ ಅವರು ರಾಜಕೀಯಕ್ಕೆ ಮಡಗಿದ್ರಲ್ಲ, ಆ ದುಡ್ಡೆಲ್ಲನೂ ಅಮ್ಕಕ್ಕೆ ಬೆಂಕಿ ಹಾಕಿ ಬೇಯಿಸ್ಕೊಳ್ಳೋಕೆ ಅವ್ರಿಗೆ ಮೋದಿ ಪ್ಲ್ಯಾನ್ ಮಾಡೋದು ಸರಿ, ಇನ್ನೇನೂ ಇಲ್ಲ.
ಈ ದೇವಸ್ಥಾನಗಳು ಅಲ್ಲಿ ಇಲ್ಲಿ ಇದ್ದು ಇವನ್ನೆಲ್ಲ ಕಟ್ಟೋದಕ್ಕಿಂತ ಅಭಿವೃದ್ಧಿ ಮಾಡಿ ಅಂತ ಕಾಂಗ್ರೆಸ್ ಅವ್ರು ಹೇಳ್ತಾರೆ.
ಹ್ಞೂ
ಸುಮ್ಮನೆ ಯಾಕೆ ಅದಕ್ಕೆಲ್ಲ ದುಂದು ವೆಚ್ಚ ಮಾಡ್ತೀರಾ?
ಅವ್ರು ಹೇಳ್ತಾರೆ ಕಾಂಗ್ರೆಸ್ನವರು ಅಭಿವೃದ್ಧಿಗೆ ಆಶ್ವಾಸನೆ ಕೊಟ್ಟರಲ್ಲ, ಹಂಗೆ ಮೋದಿನೂ ಕೊಟ್ಬಿಡ್ಲಿ ಅಂತ. ಇದು ಮಾಡಿದ್ದು ಒಂದು ನೆನಪು. ಧರ್ಮಸ್ಥಳ ಮಾಡಿದ್ದಾರೆ, ತಿರುಪತಿ ಮಾಡಿದ್ದಾರೆ, ಒಂದು ನೋಡೋಕೆ ಸೌಂದರ್ಯ. ಇದರಲ್ಲಿ ಏನಿದೆ? ನಾನು ಕಳ್ಳ ಗೇಯ್ ಕತ್ನಿ ಗೌರ್ಮೆಂಟ್ ಪರಿಹಾರ ಸಿಕ್ಕುತ್ತೆ ಅಂದ್ಕೊಂಡು ಸೋಂಬೇರಿ ಕೂತಿರ್ತೀನಿ. ಇಲ್ಲಿ ಅಕ್ಕಿ ದುಡ್ಡು ಬರುತ್ತೆ 2000 ಅಕ್ಕಿ ಕೊಡ್ತಾರೆ, ಗೇಯನ್ನೇ ಬಿಟ್ಬಿಡ್ತೀವಿ, ಹುಟ್ಟುಗಾಡ್ರ ಆಗ್ಬಿಡ್ತಾರೆ ನಮ್ಮ ರಾಜ್ಯದಲ್ಲಿ. ಅವ್ರು ಮಾಡಿರೋದು ಈಗ ಗೇಯವ್ರನ್ನ ಗೇಯಕ್ಕಿಲ್ಲ ಮಾಡಿರೋದು ರಾಜ್ಯ ಸರ್ಕಾರದವರು. ಇದು ಕೊಟ್ಟು ಆಶ್ವಾಸನೆ ಕೊಟ್ಟು.
ಅಂದ್ರೆ ಈಗ ಡೆವಲಪ್ಮೆಂಟು ಆಗಬೇಕು ಅಂತಂದ್ರೆ ಮೋದಿನೇ ಬರಬೇಕು.
ಮೋದಿನೇ ಸರ್. ನೆಕ್ಸ್ಟು 5 ವರ್ಷ 2 ವರ್ಷ ಅಲ್ಲಿ ಮೋದಿ ಇರಬೇಕು, ಡೆವಲಪ್ಮೆಂಟ್ ಆಗಬೇಕು, ನಮ್ಮ ದೇಶನ ತಿರುಗಿ ನೋಡಬೇಕು ಹೊರ ದೇಶದವರು. ಇನ್ನು ಯಾರು ಕೆಲವು ಆಗಲ್ಲ,
ಅಲ್ಲ, ರಾಹುಲ್ ಗಾಂಧಿ ಸ್ವಲ್ಪ ಆಕ್ಟಿವ್ ಆಗಿ ಯಂಗ್ಸ್ಟರ್ಸ್.
ಯಾವ ಗಾಂಧಿನೂ ಆಗಲ್ಲ. ಅವ್ರು ಕಾಲ್ನಡಿಗೆ ನಡೆದ್ಬಿಟ್ಟು ರಾಜ್ಯದಲ್ಲಿ ಗೆದ್ದು ಅಂತೆಲ್ಲ ಇವ್ರು ಆಶ್ವಾಸನೆ ಫಸ್ಟ್ ಕೊಟ್ಬಿಟ್ರಲ್ಲ, ಹೆಂಗಸ್ರು ಫ್ರೀ ಕೊಡ್ತಾರ ಅಂದ್ಬಿಟ್ಟು ಹೆಂಗಸ್ರು ಓಟ್ ಹಾಕ್ಬಿಟ್ರು. ಬುದ್ಧಿವಂತರು ಈಗ ಜನ ನೋಡ್ಕೊಂಡ್ರಲ್ಲ, ಈಗ ಗೊತ್ತಾಯ್ತಲ್ಲ. ಈಗ 2,000 ರೂಪಾಯಿ ಫ್ರೀ ಕೊಟ್ಟರಲ್ಲ, ಇಡೀ ದೇಶಕ್ಕೆಲ್ಲ ಕೊಟ್ಟವ್ರ. ರೂಪಾಯಿ 4 ಆಣಿನೇ ತಲುಪಿರೋದು, ಇನ್ನೂ 12 ಆಣಿ ಕೊಟ್ಟಿಲ್ಲ. ಎಲ್ಲಿ ಬಂದಿದೆ? ಅವ್ರು ತೋರಿಸ್ತಾರೆ ಬಜೆಟಲ್ಲಿ, ಇಷ್ಟು ಕಾರ್ಡು, ಇಷ್ಟು ಕೋಟಿ ಕಾರ್ಡ್ ಇದ್ದು ಇಷ್ಟು ಕೊಟ್ಟಿವಿ ಅಂತ. ಅಲ್ಲಿ 10% ಕೊಟ್ಟಿರೋದು, 90% ಕೊಟ್ಟಿರೋದು. ಅದು ಲೆಕ್ಕಕ್ಕೆ ಅವ್ರು ಬೊಕ್ಕಸಕ್ಕೆ ಮಡಿಕತ್ತಾರೆ. ಕೇಳೋರು ಯಾರು? ನಾವು ಸಾಲ ಕೊಟ್ಟಿದ್ವಿ ಅವ್ರಿಗೆ, ಅವ್ರು ಕೊಡುವಂತ ನಾವು ಕೇಳಿದ್ಮ? ರೂಪಾಯಿ ತೋರಿಸ್ಬಿಟ್ಟು 10 ರೂಪಾಯಿ ಹೊಡ್ಕೊಳ್ಳೋಕ್ಕೆ ಇದೆಲ್ಲ ಪ್ಲಾನ್ ಮಾಡೋದು.
ಅಲ್ಲ, ಈಗ ಕರೆಂಟ್ ಬಿಲ್ ಎಲ್ಲ ಫ್ರೀ ಆದ್ರೆ ಈಗ ಅನುಕೂಲ ಆಯ್ತಲ್ಲ,
ಬ್ಯಾಕಿಲ್ಲ ಸರ್ ನಮ್ಗೆ, ಯಾಕೆ ಸರ್ ಬೇಕು? ಗೇಯ್ತೀವಿ, ತಿಂತೀವಿ, ಕರೆಂಟ್ ಬಿಲ್ ಕಟ್ಬಿಡ್ತೀವಿ ಅಂದ್ಬಿಟ್ಟು ಇದನ್ನು ನನ್ನದು ತೆಗೆದು ನಿಮ್ಗೆ ಹಾಕ್ತಾರೆ, ನಿಮ್ಮದು ತೆಗೆದು ಇನ್ನೊಬ್ರಿಗೆ ಹಾಕ್ತಾರ? ಬೇಕಿಲ್ಲ. ಎಲ್ಲ ಕಳ್ಳರಾಯ್ತೀವಿ, ಸೋಂಬೇರಿ ಆಯ್ತೀವಿ, ಯಾತಕ್ಕೆ ಮಾಡ್ಬೇಕು ಇದನ್ನು? ದೇವರೇ ಇಲ್ದದಂಗೆ ಆಯ್ತಾರಲ್ಲ. ಈಗ IP ಬಂದು ಗೇಯ್ತವ್ರಲ್ಲ ಇಲ್ಲಿ, ನಮ್ಮವ್ರು ಗೇಯ್ತವ್ರ ಇಲ್ಲಿ ಗೊತ್ತಾ ಅವ್ರಿಗೆ? ಅವ್ರು ಎಲೆಕ್ಷನ್ಗೆ ಗಿಮಿಕ್ ಮಾಡಿದ್ರಲ್ಲ, ನಮ್ಮವ್ರು ಗೇಯ್ತವ್ರ ಕೆಲಸ ಮಾಡ್ತಾವ್ರ. ಜಗಲಿ ಕಟ್ಟೆ ಮೇಲೆ ಕೂತ್ಕೊಂಡು ಪಿಕ್ಚರ್ ನೋಡ್ಕೊಂಡು ಅರ್ಧ ನೈಂಟಿ ಹೊಡ್ಕೊಂಡು ನಿಂತವ್ರ. ಹೆಂಡ್ತಿರ್ದು ದುಡ್ಡು ಬತ್ತಾ 2000 ಫ್ರೀ ಅಕ್ಕಿ ಬತ್ತಾ, ಕರೆಂಟ್ ಬಿಲ್ ಕಟ್ಟಂಗಿಲ್ಲ. ಏ ಯಾರ ಕೇಳೋರು ಹೋಗು ಅಂತಾರ. 3 ಜನ ಮಾಡ್ಕೊತಾರೆ, ಅವ್ರು ಎಣ್ಣೆ ಹೊಡೆ ಕಾಸು ಮಾಡ್ಕೊತಾರೆ. ಎಣ್ಣೆ ಒಂದು ಫ್ರೀ ಇಲ್ಲ ಅವ್ರಿಗೆ, ಅದು ಕೊಟ್ಟಿದ್ರೆ ಇನ್ನೂ ಗೇಯ್ತೇ ಇರಲಿಲ್ಲ ಅಲ್ವೇ?
ಕೆಲಸನೇ ಮಾಡಾಗಿಲ್ಲ, ಆರಾಮಾಗಿರ್ಬೋದು.
ಹಾಂ, ಎಣ್ಣೆ ಕುಡಿಯೋಕ್ಕಾಯ್ತು. 2,000 ಬತ್ತಲ್ಲ, ಬೀಡಿ ಸಿಗರೇಟ್ಗೆ ಒಂದು 50-100 ಕಿತ್ಕೊಂಡು ಹೋಗಮ್ಮಿ. ಇವನ್ ದುಡ್ಡು ಸಿದ್ದರಾಮಯ್ಯನ ದುಡ್ಡು, ಸಿದ್ದರಾಮಯ್ಯಂದಲ್ಲ ಇದು ಸರ್ಕಾರದ್ದು. ಹಂಗೆ ಹೇಳ್ಬಿಟ್ಟು ಕಾಲ ಕಳಿಬೋದಾಯ್ತು.
ನಮ್ಮದೇ ನಮ್ಮದೇ.
ಎಲ್ಲ ಟ್ಯಾಕ್ಸ್ ದುಡ್ಡು
ನಾವು ಕೆಲಸ ಮಾಡಲಿಲ್ಲ ಅನ್ನೋದು ದುಡ್ಡು ಎಲ್ಲಿಂದ ಬರುತ್ತೆ?
ದುಡ್ಡೆಲ್ಲಿ ಬರುತ್ತೆ? ಅಷ್ಟೇ ಕತೆ,
ಇವ್ರು ಬಟ್ಟೆ ಹೊಲಿನಿಲ್ಲ ಅಂತಂದ್ರೆ ದುಡ್ಡು ಎಲ್ಲಿ ಬರುತ್ತೆ?
ದುಡ್ಡಿಲ್ಲ. ಇನ್ನೊಂದು 10 ವರ್ಷ 5 ವರ್ಷ ಎಲ್ಲ ಇನ್ನೊಂದು ವರ್ಷ ಹಿಂಗೆ ಇದ್ಬಿಟ್ರೆ ನಮ್ಮ ನಮ್ಮ ಸೋಪ್ ತಗೊಂಡು ಬಟ್ಟೆ ಹಾಕೊಳಕ್ಕಾಗಲ್ಲ. ಆ ಮಟ್ಟಕ್ಕೆ ಆಗೋಗಿತ್ತು ನಮ್ಮ ರಾಜ್ಯದಲ್ಲಿ, ಕರ್ನಾಟಕದಲ್ಲಿ. ಖರ್ಗೆ ಅವ್ರಿಗೆ ಕೇಂದ್ರದಲ್ಲಿ ಪ್ರಧಾನಿ ಆಗಕ್ಕೆ ನಮ್ಮ ಕರ್ನಾಟಕದವ್ರಿಗೆ ಬಿಡಲ್ಲ. ಇಲ್ಲಿ DK ಶಿವಕುಮಾರ್ಗೂ ಸಿದ್ದರಾಮಯ್ಯನಿಗೂ ಏನಿದೆ ಅದೇ ಫೈಟು ಕಾಂಗ್ರೆಸ್ಸಲ್ಲಿದೆ, ಬಿಡಲ್ಲ. ನಮ್ಮವರು ಇಲ್ಲಿಯವರು ಆಯ್ತಾರ ಅಂದ್ರೆ ನಮಗೂ ಸಂತೋಷನೇ, ಆಗಕ್ಕೆ ಬಿಡಲ್ಲ.
ಎರಡನೇ, ಈಗ ಮೊದಲು ದೇವೇಗೌಡರಾಗಿದ್ರು, ಈಗ ನಮ್ಮ
ಸಂತೋಷ.
ಸಂತೋಷ.
ಅವ್ರು ಯಾವ ಪಕ್ಷ ಅಲ್ಲಿ ಬಿಡಲ್ಲ, ಬಿಡಲ್ಲ.
ಕರ್ನಾಟಕದಿಂದ ಇನ್ನೊಬ್ರು ಪ್ರಧಾನಮಂತ್ರಿ ಆಗ್ತಾರೆ ಅನ್ನೋದೇನಾದ್ರು
ಇಲ್ಲ ಆಗಕ್ಕೆ ಬದುಕಕ್ಕೆ ಬಿಡಲ್ಲ, ಗೆಲ್ಲಲ್ಲ, ಬಿಡಲ್ಲ.
ಗೆಲ್ಲಲ್ವಲ್ಲ ಸರ್, ಗೆಲ್ಲಲ್ವಲ್ಲ, ಪಕ್ಷ ಬರಲ್ವಲ್ಲ, ಸಂತೋಷ.
ಇವರು ಕಾಲೆಳೆದು ಜಾಸ್ತಿ ಕಾಂಗ್ರೆಸ್ಲಿ ಅಲ್ವೇ, ಅವ್ರನ್ನ ಬಿಡಲ್ಲ. ಶಾಸಕರು ಟಿಕೆಟು ಅವ್ರ ಮಕ್ಕಳಿಗೆ, ಹೆಂಡ್ತಿಗೆ ತಂಗಿ ಅವರೇ ರಾಜೀನಾಮೆ ಕೊಟ್ಟು ನಿಂತ್ಕೊಳ್ಳೋಕ್ಕೆ MPಗೆ ಎಲೆಕ್ಷನ್ಗೆ ಶುರು ಮಾಡೋರೆ. ಈಗ ರಾತ್ರಿಯಿಂದ TV ಮಾಧ್ಯಮದೊಳಗೆ ಏನು ತೋರಿಸ್ತವ್ರೆ, ನಾವು ನಿಂತ್ಕೊಳ್ಳಲ್ಲ ಅಂತಾರೆ. ಏನಕ್ಕೆ?
ಭಯ ಅವ್ರಿಗೆ, ನಾವು ಸೋಲ್ತೀವಿ ಏನೋ ಭಯ ಆಗ್ಬಿಟ್ಟಿದೆ.
ಭಯ, ಮೋದಿದು ಭಯ, ದುಡ್ಡದ. ಸತೀಶ್ ಜಾರಕಿಹೊಳಿ ಏನಂದ, ನನ್ನ ಹೆಣ್ಣು ಮಗಳಿಗೆ ಅಂತ ಟಿಕೆಟ್ಗೆ ಆಕಾಂಕ್ಷೆ ಇದ್ದ, ಈಗ ನಿಂತ್ಕೊಳ್ಳಲ್ಲ ಅಂತವ್ರೆ. ಏನಕ್ಕೆ? ಈಗ ಅವ್ರು ಒಡೆಯವಂತವ್ರು ಯಾರು? ಅವ್ರು ಫೈಟ್ ಮಾಡೋಂಥವ್ರು ಅವರು ಸಾಹುಕಾರರು, ದುಡ್ಡ ಸುರಿತು ಗೆಲ್ಬೋದು. ಯಾಕೆ ನಿಂತ್ಕೊಳ್ಳಲ್ಲ ಅಂತವ್ರೆ? ಅಣ್ಣನ ಬಲ, ಮೋದಿ ಆಪೋಸಿಟು ನಾವು ನಿಂತ್ಕೊಳ್ಳೋಕ್ಕಾಗಲ್ಲ, ಮೋದಿ ಮಾಡಿರೋ ಸಾಧನೆನ ನಾವು ಮಾಡೋಕ್ಕಾಗಲ್ಲ. ಅವ ಏನೇ ಮಾಡಿದ್ರು ಮೋದಿ ಮೋದಿನೇ, ನಾವು ಮುಂದೆ ಚಿಲ್ಲರೆಗಳು ಅನ್ನೋದು ಗೊತ್ತಾಗಿ ಅವರು ಯಾರು ಜಮೀರ್ ಅಹಮದು, ಈಗ ಇವನು ಯಾರು ಸತೀಶ್ ಜಾರಕಿಹೊಳಿ, ಈಗ ಇವನು ಖರ್ಗೆ ಅವರು ಯಾರೋ ಒಂದು ಹೇಳಿದರು, ಯಾರು ನಿಂತ್ಕೊಳ್ಳಲ್ಲ ಅವ್ರ ಕಡೆಯಿಂದ. ಈಗ ಆಲೇ ಭಯ ಹುಟ್ಟಿ ಆಲೇ ಭಯಂಕಿ ಅವ್ರು ಎದುರವ್ರೆ. ಇನ್ನು ಇದೆಲ್ಲ ಓಪನ್ ಆದಮೇಲೆ ನೆಕ್ಸ್ಟು ಎಲೆಕ್ಷನ್ ಸ್ಟಾರ್ಟ್ ಆಯಿತು ಅಂದರೆ ಇನ್ನೆಷ್ಟು ಜನ ಹಿಂದೆ ಸರಿತಾರೋ ಗೊತ್ತಿಲ್ಲ. ಈಗ ನಿಂತ್ಕೋಬೇಕು ಅಂದ್ರೆ ಅವ್ರ ಆಸ್ತಿ ಪಾಸ್ತಿ ಭೂಸ ಎಲ್ಲ ಮಾರಿ ನಿಂತ್ಕೋಬೇಕು. ಯಾರೋ ಇವ್ರು MP ಅವ್ರು ಸೋಲಿಸ್ತಾರ ಅನ್ನೋದು ಗೊತ್ತಿದ್ರು ಕಳ್ಕೋಬೇಕಲ್ಲ ಇರೋದನ್ನು, ಇನ್ನು ಸರಿತಾರೆ. ನಮಗೆ ಬೇಡಪ್ಪ ಟಿಕೆಟು ಮಾಡಲೇಬೇಕು.
ಸರ್, MP ದುಡ್ಡು ಖರ್ಚು ಮಾಡ್ತಾರ ಇವರು?
ಮಾಡಿ ಮಡಗಿಲ್ಲ ಈಗೆಲ್ಲನೂ ಮಾಡಿ ಎಲ್ಲ ಅಗ್ರಹಣದ್ದು ಎಲ್ಲನೂ ಮಾಡಿ ಮಡಗೋರು ದುಡ್ಡು ಖರ್ಚು ಮಾಡ್ತಾರೆ. ಯಾರಪ್ಪನ ಮನೆ ದುಡ್ಡು ಖರ್ಚು ಮಾಡ್ತಾರೆ? ಎಲ್ಲರೂ ತಲೆ ಮೇಲೆ ಹಾಕಿರೋ ದುಡ್ಡು ಬಚ್ಚಿಟ್ಟವ್ರೆ. ಆ ಎಲೆಕ್ಷನ್ಗೆ ದುಡ್ಡು ಕೊಡಲೇಬೇಕು. ಇವ್ರು ಎಲೆಕ್ಷನ್ಗೆ ಕೊಡದೆ ದುಡ್ಡು ರಿಯಲಾಗಿ ಎಲೆಕ್ಷನ್ ಹಾಕ್ಸ್ಕೊಳ್ಳೋಂಥ ಕೆಲಸ ಮಾಡಿದರೆ ದುಡ್ಡೇ ಬೇಡಿ, 1 ರೂಪಾಯಿ ಬೇಡಿ. ಪ್ರಾಮಾಣಿಕವಾಗಿ ಮಾಡ್ತು ಅಂದರೆ ದುಡ್ಡೇನಕ್ಕೆ ಸರ್ ಬೇಕು? ನಮ್ಗೇನಕ್ಕೆ ಬೇಕು ಸರ್? ನಮ್ಮ ಚಿನ್ನ ನಾವು ಮಾರ್ಕೋತೀವ? ದುಡ್ಡೇನಕ್ಕೆ? ಮಾಡಿ ಅಭಿವೃದ್ಧಿ ಮಾಡಿ, ಬಡವ ಬಗ್ಗರಿಗೆ ಒಂದು ಮನ ಕೊಡಿಸಿ, ಒಂದೊಳ್ಳೆ ಕೆಲಸ ಮಾಡಿ. ಏನಕ್ಕೆ ರೋಡು ನೀರಿಂದು ಇಷ್ಟೇ ಇನ್ನು ಕೇಳೋದು. ಹೆಂಡ್ತಿ ಮಕ್ಳಿಗೆ ಸೀರೆ ತಗೊಳ್ಳಿ ಸ್ವಾಮಿ ಅಂತ ಯಾರೂ ಹೋಗಿ ಸಲಾಟ್ ಹೊಡೆಯಲ್ಲ ಅವ್ರಿಗೆ. ರೋಡು ಜನ ಪಬ್ಲಿಕ್ ತಿರ್ಗಾಡೋಕ್ಕೆ, ಶಾಲೆಗಳಿಗೆ ಮಕ್ಕಳಿಗೆ ದೂರ ಇತ್ತು ಅಂದರೆ ಒಂದು ಜಾಗ ನೋಡಿ ಗೌರ್ಮೆಂಟು ಸರ್ಕಾರ ಒಂದು ರಕ್ಷಣೆ ಕೊಡಬೇಕು. ನೀರು ಇಷ್ಟೇ ಇನ್ನು ಕೇಳೋದು. ಕರೆಂಟ್ ಬಿಲ್ ಕಟ್ಕೊಡಿ, ನಮ್ಗೆ ಅಕ್ಕಿ ಕೊಡಿ, ನಮ್ಗೆ 2000 ಕೊಡಿ, ಆ ಫ್ರೀ ಓದ್ಬಿಟ್ಟು ಸೋಂಬೇರಿಯಾಗಿ ಅಲ್ಲಿ ಇಲ್ಲಿ ಪಿಕ್ಚರ್ ನೋಡ್ಕೊಂಡು ಎಣ್ಣೆ ಹೊಡ್ಕೊಂಡ್ರೆ 3000 ಕೊಡಿ. ಇವೆಲ್ಲ ಏನು ಬೇಕಿಲ್ಲ, ಬೇರೆ ಕೆಲಸನೇ ಅವ್ರು ಮಾಡಿರೋದು, ಬೇಕಾದ್ದು ಮಾಡಿಲ್ಲ. ಕೊಡಿಯೇನೀಗ MP election ಕೊಡಿಯೇನಿ ಆಶ್ವಾಸನೆ BJP ಕೊಡೋಲ್ಲ, ಅವ್ರು ಕೊಡ್ತೀನಿ ಅಂತಲೂ ಹೇಳಲ್ಲ, ಕೊಡೋದು ಇಲ್ಲ. ಎಲ್ಲೆಲ್ಲಿ ಏನು ಕೊಡಬೇಕು ಅವ್ರು ಕೊಡ್ತಾವ್ರೆ. MP ಎಲೆಕ್ಷನ್ಗೆ ನಾವು ಕೊಡ್ತೀವಿ ಅಂದ್ಬಿಟ್ಟು ಈಗ ಆಶ್ವಾಸನೆ ಕೊಡಿಯೇನಿ ಇವರಾ? ಈಗ ಕೊಟ್ಟವ್ರಲ್ಲ, ಕೊಡಿಯೇನಿ, ಯಾಕೆ ಕೊಡಲ್ಲ?
ಹ್ಞೂ.
ಒಪ್ಕೊಳ್ಳೇನಿ, ನಡೆಸೀನಿ ಜನಕ್ಕೆ. ದೇವಸ್ಥಾನ ಇದೇನು ಮಾಡ್ತಾರೆ ಮಾಡಲಿ, ನಡೆಸಲಿ. ಇದೇ ಇದು ಕಡ್ದೋಯ್ತು, ಇದೇ ನಮ್ಗೆ ಪೂರೈಸಲಿ ಅವರು, ಆಮೇಲೆ ಗೊತ್ತಾಗುತ್ತೆ ಅವ್ರು ಭಾಳ.
ಇವ್ರು ಹೇಳ್ತಾರೆ ಟ್ಯಾಕ್ಸ್ ಅಷ್ಟೊಂದು ಕಲೆಕ್ಟ್ ಮಾಡ್ತಾರೆ, ದುಡ್ಡು ಯಾಕೆ ಕೊಡಲ್ಲ ಅಂತ ಎಲ್ಲ ಹೇಳ್ತಾರೆ.
ಟ್ಯಾಕ್ಸ್ ಇವ್ರೊಬ್ಬರಿಗೆ ಕಲೆಕ್ಷನ್ ಮಾಡಿದ್ರೆ ರಾಜ್ಯದ
ಹೌದು
ಯಾವ ಸರ್ಕಾರ ಬಂದರೂ ಕಲೆಕ್ಟ್ ಮಾಡೇ ಮಾಡುತ್ತೆ.
ಇದೊಂದಕ್ಕೆ ಪ್ರತಿಯೊಬ್ಬರಿಗೂ ಇದು ಉಸುರಿ ಮಾಡ್ತಾವ್ರಲ್ಲ. ಈಗ ಬಾರ್ಗಳಿಗೆ ಎಷ್ಟು ಲೈಸೆನ್ಸ್ ಕೊಟ್ಟರು ಸರ್? ನಮ್ಮ ಕರ್ನಾಟಕದಲ್ಲಿ ಬಾರ್ಗಳಿಗೆ ಎಷ್ಟು ಲೈಸೆನ್ಸ್ ಕೊಟ್ಟರು? ಅದಕ್ಕೆ ಒಂದೊಂದು ಲೈಸೆನ್ಸ್ಗೆ ಎಷ್ಟೆಷ್ಟು ಸಾವಿರ ತಗೊಂಡಿದ್ದೀರಾ, ಎಷ್ಟೆಷ್ಟು ಲಕ್ಷ ತಗೊಂಡಿದ್ದೀರಾ? ಆ ದುಡ್ಡೆಲ್ಲ ಇವ್ರು ಏನು ಮಾಡ್ತಾವ್ರೆ? ಇದು ಬೇರೆ ಲೀಸ್ಟ್ ಮಾಡಿ ಮಡಗೋರಾ ಕೊಡೋಕ್ಕೆ? ಕಾಂಗ್ರೆಸ್ನವರು ಹೊಸ ಇದಕ್ಕೆ ಕೊಟ್ಟು ಬಾರು ಲೈಸೆನ್ಸ್ ಕೊಟ್ಟು ಇಷ್ಟು ಕೋಟಿ ಅದ ಅಂತ ಕೊಡ್ತಾರಾ ಲೆಕ್ಕಕ್ಕೆ? ಮೋದಿ ಕೊಡ್ತಾನೆ ಇವತ್ತು ಇಷ್ಟಿಷ್ಟು ಖರ್ಚಾಗದ ಅಂತ ಬಿಲ್ನೇ ಇಸ್ಕೊಳ್ಳಿ, ಮೋದಿ ಬಜೆಟಲ್ಲಿ ಏನೈತೆ ತಗೊಳ್ಳಿ, ಅವ್ರ ಸ್ವಂತ ಏನು ಮಡಗೋರೆ, ಅವ್ರ ಪ್ರಾಜೆಕ್ಟ್ ಏನೈತೆ, ಅವ್ರ ಪ್ರಾಪರ್ಟಿ ತಗೊಳ್ಳಿ, ಸೀಜ್ ಮಾಡಿ. ಸೂಟ್ ಹಾಕ ತಿರುಗಾಡ್ತಾರೆ, ಅವ್ರು ಒಬ್ಬರೇ ತಿರುಗಾಡ್ತಾರೆ. ದೇಶ ಎಲ್ಲ ಸುತ್ತಬೇಕಾದನು ಸೂಟು ಹಾಕಬೇಕು. ನನ್ನಂಗೆ ಅರ್ಪಂಗಿಗೆ ಹೋಗೋಕ್ಕಾಗುತ್ತಾ?
ತೋರಿಸುತ್ತಾರ ಹೊರಗಡೆ ದೇಶದಲ್ಲಿ.
ದೇಶದಲ್ಲಿ ಮೂಗು ಮುಚ್ಕೋತಾರೆ ನಾಮ ಹೋದರೆ.
ಹೌದು, ನಮ್ಮ ದೇಶದ ಅದು.
ಅಂಥದ್ರಲ್ಲಿ ತಬ್ಬಿ ಹೋಗಿ ಅವನ ಅಪರ್ಕತರ ಅಂದರೆ ಆ ದೇಶದ ಪ್ರಧಾನಿಗಳು ಇವನು ಆ ಥರಕ್ಕಾಗಿ ಸೂಟು ಸೂ ಹಾಕೊಂಡು ಪ್ಲೇಟಲ್ಲಿ ಹೋದರೆ ಒಳ್ಳೆ ಕಾಸ್ಟ್ಲಿ ಸೂ ಇದರಲ್ಲಿ ಅಲ್ವೇ?
ಎಲ್ಲಿ ಯಾವ ಹೋಗ್ಬೇಕು ಆ
ದನ ಮೇಯ್ಸವ ದನ ಮೇಯ್ಸಂಗಿರ್ಬೇಕು, ದೇಶ ಆಳವ ದೇಶ ಆಳಂಗೆ ಹೋಗ್ಬೇಕು. ಇವ್ರುಗಳೆಲ್ಲನೂ ಆಶ್ವಾಸನೆ ಕೊಟ್ಟರು, ಎಲ್ಲನೂ ದಿವಾಳಿ ಮಾಡಿದ್ರು. ಇವ್ರದ್ದು ಇನ್ನೇನು ಕೀರ್ತಿ, ಇನ್ನು 5 ವರ್ಷ BJPನೇ, ಯಾರೂ ಮಾತಾಡೋಂಗಿಲ್ಲ.
ಅಲ್ಲ, ಈಗ ಮೋದಿ ಅವರು ಏಜ್ ಆದರೆ 70 ವರ್ಷ ಆದರೆ ಅವರು ರಿಟೈರ್ಮೆಂಟ್ ತಗೋತಾರೆ.
ಇನ್ನೆರಡು ವರ್ಷ ಎಕ್ಸ್ಟ್ರಾ ಉಳ್ಕೊಳ್ಳುತ್ತೆ. ಎಲೆಕ್ಷನ್ ಆದಮೇಲೆ ಇನ್ನೆರಡು ವರ್ಷ ಉಳಿಯುತ್ತೆ. ಇನ್ನು 3 ವರ್ಷ, ಅವ್ರು 3 ವರ್ಷ ಬೇಡಿ, ಅವ್ರನ್ನ ತಕ್ಕಾಗ ಅಲ್ಲಿ ಕುಣಿಸ್ತಾರೆ. ಯಾರನ್ನ ಹೇಳಿ? ಬುಡಾಜರು, ಬುಡಾ ಬಾಬಾ ನೆಕ್ಸ್ಟ್ ಕುಣಿಸ್ತಾರೆ. ಅವನು ಏಕ್ದಮ್ ತುಗಡ. ಇಲ್ಲಿ ಕಾಂಗ್ರೆಸ್ನವ್ರು ಬಂದು ಇಲ್ಲಿ ಮುಸ್ಲಿಮ್ಸ್ನವರು ಗಿಮಿಕ್ ಮಾಡ್ತಾರೆ ನೋಡಿ, ಬೀದಿ ಬೀದಿಗೆ ಅಕ್ಕಿ ತಗೊಳಕ್ಕೆ ಬಂದವ್ರೆ ಮುಸ್ಲಿಮ್ಸ್ನವರು. ಈಗ ಕಾಂಗ್ರೆಸ್ ಬಂದ ಮೇಲೆ BJP ಇದ್ದಾಗ ಅಕ್ಕಿ ಕೇಳ್ತಿರ್ಲಿಲ್ಲ ಅವರು, ದನ ತಗೋಯ್ತಿರ್ಲಿಲ್ಲ. ಇವತ್ತು ಬೀದಿ ಬೀದಿಗೆ ಬಂದು ಅಕ್ಕಿ ಕೊಡ್ತೀರಾ ಅಂತ ಕೇಳ್ತವ್ರೆ. ಸರ್ಕಾರದಿಂದ ಕೊಡೋದ ಮಾರಂಗಿಲ್ಲ, ತಪ್ಪು. ಉಣ್ಣಕ್ಕೆ ಕೊಟ್ಟಿರೋದು ಪರಿಹಾರಕ್ಕೆ, ಅದನ್ನು ಮಾರ್ಕೊತಾ ಇದ್ದಾರಲ್ಲ. ಬೀದಿಲಿ ಬಂದು ಆಟೋದಲ್ಲಿ ಸಾರ್ಕ ತಗೋಯ್ತವ್ರಲ್ಲ, BJP ಇದ್ದಾಗ ಯಾಕೆ ತಗೋತಿರ್ಲಿಲ್ಲ? ದನ ಯಾಕೆ ತಗೋಯ್ತಿರ್ಲಿಲ್ಲ ಕುಯ್ಯೋಕ್ಕೆ? ಈಗ ಇವ್ರು ಬಂದ ಮೇಲೆ ಇವೆಲ್ಲ ಗುಂಡಾ ರಾಜ್ಯ ಇದು. ಇಂಥ ಗುಂಡಾ ರಾಜ್ಯಕ್ಕೆ ಅವ್ನು ಬರಬೇಕು. 2 ವರ್ಷ ಅವಧಿ ಫೈನಲ್ ಮಾಡಬೇಕು ಮೋದಿ, 3ನೇ ವರ್ಷಕ್ಕೆ ಅವ್ರು ಬರಬೇಕು. ಯೋಗಿ ಆದಿತ್ಯ ಅವ್ನು ಬರಬೇಕು, ಅವರು ಪಕ್ಕ. ಅವನು ಒಳ್ಳೆಯವನ ಕೆಟ್ಟವನ, ತಪ್ಪು ಮಾಡೋನ ಒಡಡಿ ಕೆಡಗಿ ಅಷ್ಟೇ. ನೆಕ್ಸ್ಟ್ ಅವನೇ ಪ್ರಧಾನಿ.
ತಪ್ಪು ಮಾಡೋಕ್ಕೆ ಭಯ ಪಡ್ತಾರಲ್ಲ ಆಗ.
ಹಾಂ, ಹೋಗಿ ನಾ ತಪ್ಪು ಮಾಡೀನಿ ಅಂತ ಕಾಲಿಗೆ ಬಿಡೋ ಹೊತ್ತಾಯ್ತಲ್ಲ, ನನಗೆ ನಾನೇ ಜೈಲ್ಗೆ ಹೋಗಂಗೆ ಆಗೋದಲ್ಲ ಅಲ್ಲಿ.
ತಪ್ಪೇ ಆಗಲ್ವಲ್ಲ. ಒಬ್ಬನಿಗೆ ಶಿಕ್ಷೆ ಕೊಟ್ಟಾಗಲೇ 100 ಜನ ಎತ್ತೆಚ್ಕೊಬಿಡ್ತಾರೆ.
ನನ್ನ ಮನೋ ಇತ್ತಲ್ಲಪ್ಪ, ನಾನು ಕಿಚ್ಕೆ ತಪ್ಪಾಯ್ತು ಸ್ವಾಮಿ, ನಾವು ಮಾಡೋದು ಏನು ಮಾಡಲ್ಲ ಅಂದ್ಬಿಟ್ಟು ಅವ್ರಿಗೆ ಅವರೇ ಶರಣಾಗತ್ತಾರೆ ಆಯ್ತಾರ.
ಅವರಾಗಿದೆ ಅವರೇ ಸರೆಂಡರ್ ಹಾಕೈತಾವ್ರಲ್ಲ UPಲಿ.
ಹಂಗೆ ಅದಿರಬೇಕು ಕಂಡೀಷನು. ಇವರು ಮಾಡ್ತಾರ ನೋಡಿ, 2 ವರ್ಷ ಮೋದಿ ಇರೋ ಗಂಟ ನಡೀತೆ. ಆಮೇಲೆ ಅವ್ರು ಬಂದರೆ ಇನ್ನು 3 ವರ್ಷಕ್ಕೆ ಅವಧಿಗೆ ಅವನ್ನೇ ಕುಣಿಸ್ತಾರೆ, ಯೋಗಿ ಆದಿತ್ಯನೇ ಕುಣಿಸಿ ಇಲ್ಲೆಲ್ಲ ಬುಲ್ಡೋಜರ್ ತಕ್ಕ ಮಟ್ಟ ಮಾಡಿ ಇಲ್ಲಿ ಯಾವ್ಯಾವ ತಲ ಬಾಚ್ಕೋತಾರೆ ಎಲ್ಲನೂ ಕೆಚ್ಚಿ ಹಣ್ಗೆ ನೀರಿಗೆ ಮಾಡ್ತಾನೆ. ಅವ್ನು ಬರಬೇಕು ಅಷ್ಟೇ. ಅವತ್ತು ಮಾಡಿದ್ರು ಅವರು ನಿಜವಾದವರು. ಇವತ್ತು ಅಂಥ ನಿಜವಾದವ್ರು ಇಲ್ಲ. ಇಂದಿರಾ ಗಾಂಧಿ ಮಾಡೋರೆ, ನೆಹರು ಮಾಡೋರೆ, ಅವರೆಲ್ಲ ಮಾಡೋರೆ. ಇವತ್ತು ಆ ಕಾಂಗ್ರೆಸ್ನವ್ರು ಇಲ್ಲ. ಇಲ್ಲಿ ಒಡೆದು ರೂಟಿ ಮಾಡಿ ದೇಶನೇ ತಗೊಳ್ಳೋ ಅನ್ನೋ ಮಟ್ಟಕ್ಕೆ ಕಾಂಗ್ರೆಸ್ನವ್ರು ಇಳಿದವ್ರೆ.
29 ನಾನು ಈಗ ಹೋಯ್ತೀನಿ ಬೆಂಗಳೂರಿಗೆ, ಅದಕ್ಕೆ
ಅವ್ರನ್ನ ಯಾಕೆ ಅವ್ರನ್ನ ಹೋಲ್ಸ್ಬಾರ್ದು ಈ ಕಾಂಗ್ರೆಸ್ ಪಕ್ಷದಲ್ಲಿ.
ನಾಳೆ ಒಲೆ ಹಿಂದೆ
BJP ಇವನು
ನಿಂಗೇನಂದೆ ಅವತ್ತು ನಾನು
ಹೇಳ್ದೆ
ಇವ್ರು
29 ಬೇಕು ಕಣ.
ರೆಡಿ ಮಾಡ್ತಾನೆಲ್ಲ, ರೆಡಿ ಮಾಡ್ತಾನೆಲ್ಲ.
ಮೋದಿ ಪಕ್ಕ ಅವರು ಅಂತ ಹೇಳ್ಕೊಬೋದು. ಮಾಡೋರ ರೂಪಾಯಲ್ಲಿ ಮಾಡೋದ, ಎಂಟಾಣೇಲಿ ಮಾಡೋರ.
ಹಾ.
ಅವತ್ತು ಬಡಸ್ಥಾನ ಇತ್ತು, ಇವಾಗ ಕಂಪ್ಯೂಟ್ರು ಅದು ಇದು ಎಲ್ಲ ಬೇಕಾದಷ್ಟು ವ್ಯವಹಾರ ಇದೆ.
4 ದಿವಸ ನಾವು ಹೋಗೋ.
ಇವತ್ತು ಸಂಪನ್ನನೂ ಇದೆ ರಾಜ್ಯದಲ್ಲಿ, ತಾರಾವರಿ ಇದೆ. ಅವತ್ತು ಅವ್ರ ಖರ್ಚಿಗೆ ಅವ್ರು ಮಾಡಿದ್ದು ದೇಶ ಅಭಿವೃದ್ಧಿ ಮಾಡೋರೆ. ಇವತ್ತು ಇವ್ರ ಖರ್ಚಿಗೆ ಮೋದಿ ಮಾಡ್ತಾ ಇರೋದು ಒಳ್ಳೆಯ ಹೆಸರು.